Hi hello good morning, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಫೈವ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರ್ಲಿ ಮಾರ್ನಿಂಗ್ ಏನಕ್ಕಪ್ಪ ಅಂತೀರಾ? ಸೊ ನಾನು ಪ್ಯಾಕ್ ಮಾಡಿಕೊಂಡು ಬ್ಯಾಗ್ನ ಹೋಗ್ತಾ ಇದ್ದೀನಿ ಬ್ಯಾಂಗ್ಳೂರ್ಗೆ. ಸೊ ಏನಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನೆಲ್ಲ ನೀವು ಈ ವಿಡಿಯೋದಲ್ಲೇ ನೋಡ್ಬೋದು. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇವಾಗ ನಾನು ಡ್ಯಾಡಿ ಇಬ್ಬರು ಬೈಕಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ಟ್ರೈನಲ್ಲಿ ಹೋಗ್ತಾ ಇರೋದು ಬೆಂಗಳೂರಿಗೆ. ಸೊ ಮಾರ್ನಿಂಗ್ ಟ್ರೈನೇ ಇರೋದ್ರಿಂದ ನಾವು ಬೇಗ ಹೋಗಿ ಬೆಂಗಳೂರನ್ನ ರೀಚ್ ಆಗ್ಬೋದು. ಇಲ್ಲ ಅಂತಂದರೆ ನಾವು ಲೇಟಾಗಿ ಟ್ರೈನಲ್ಲಿ ಹೋದ್ವಿ ಅಂತಂದರೆ ಬ್ಯಾಂಗ್ಳೂರು ರೀಚ್ ಆಗೋಕ್ಕೂ ತುಂಬ ಲೇಟ್ ಆಗುತ್ತೆ. ಸೊ ಎಲ್ಲ ಡಿಲೇ ಆಗುತ್ತೆ ಕೆಲಸಗಳೆಲ್ಲ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಫೈವ್ ತರ್ಟಿಯಲ್ಲಿ. ನೀವು ನೋಡ್ತಾ ಇರ್ಬೋದು ನಮ್ಮ ಮೈಸೂರಲ್ಲೂ ಫುಲ್ಲು ಓಡಾಡ್ತಾ ಇದ್ದಾರೆ, ವಾಕ್ ಮಾಡ್ತಾರೆ, ಟ್ರಾಫಿಕ್ ಇದೆ. ರೈಲ್ವೆ ಸ್ಟೇಷನ್ ಅಂತೂ ಫುಲ್ ಫಿಲ್ಡ್ ಅಂತ ಹೇಳ್ತಾರಲ್ಲ, ಹಾಗೆ ಕಂಪ್ಲೀಟಾಗಿ ಫಿಲ್ ಆಗಿಬಿಟ್ಟಿದ್ರು. ಇನ್ನು ಗಾಡಿಯೆಲ್ಲ ಪಾರ್ಕ್ ಮಾಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಟ್ರೈನ್ ಹೊರಡೋದಕ್ಕಿಂತ ಒಂದು twenty to twenty five minute ಇದೆ ಅಂತ ಹೇಳ್ಬೋದು. ಟ್ರೈನ್ ಕೂಡ ಮೂವ್ ಆಯಿತು. ಸೊ ವಿಂಡೋ ಸೀಟಲ್ಲೇ ಕೂತ್ಕೊಂಡು ಹಾಗೇ ಸುಮ್ಮನೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ನನಗೂ ಬೋರ್ ಆಗ್ತಾಯಿತ್ತು ಅಲ್ವಾ. ಸೊ ಹಾಗೇ ಒಂದು ಪುಟ್ಟದಾಗಿ ಒಂದು ಕ್ಲಿಪ್ನ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಅಷ್ಟು ಬೇಗ ತಿನ್ನೋದಕ್ಕಾಗೋದಿಲ್ಲ. ಸೊ ನಾವಂತೂ ರೀಚ್ ಆದ್ವಿ ಬ್ಯಾಂಗ್ಳೂರ್ನ. ಇವಾಗ ಹೋಟೆಲ್ಗೆ ಬಂದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ ಬ್ರೇಕ್ಫಾಸ್ಟ್ಗೋಸ್ಕರ. ಸೊ ಡ್ಯಾಡಿ ಆರ್ಡರ್ ಮಾಡಿದ್ದಾರೆ ಪೂರಿ. ನಾನು ಪೂರಿ ಹೇಳಿದೆ, ಡ್ಯಾಡಿನೂ ಪೂರಿನೇ ಓಕೆ ಅಂತ ಹೇಳಿದ್ರು. ಸೊ ಹೋಟೆಲ್ ಅಂತೂ ಫುಲ್ ಖಾಲಿ ಖಾಲಿ ಇದೆ. ಇದು ಒಂಥರ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರೋ ಹೋಟೆಲ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಹೈಜೀನ್ ಆಗಿದೆ ಅಂತ ಹೇಳ್ಬೋದು. ಕ್ಲೀನ್ಲೆಸ್ ಬಗ್ಗೆ ಮಾತಾಡಲೇಬಾರ್ದು, ಅಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತಾರೆ ಹೋಟೆಲೆಲ್ಲ. ಹಾಗೆ ಸರ್ವ್ ಬಂದು ಯಾರೂ ಮಾಡಲ್ಲ, ಸೆಲ್ಫ್ ಸರ್ವಿಸೇ. ಸೊ ಇವಾಗ ನನ್ನ ಪೂರಿ ಬಂತು, ರೆಡಿ ಆಗಿದೆ. ಏನು ಉಫ್ ಅಂತ ಊದ್ಕೊಬಿಟ್ಟಿದೆ ನನ್ನ ಪೂರಿ. ಪೂರಿ ಸಾಗು ಚಟ್ನಿ ಕಾಂಬಿನೇಷನ್ ಅಂತೂ ಚಿಂದಿ ಚೆನ್ನಾಗಿರುತ್ತೆ. ಹಾಂ, ಸೊ ಇವಾಗ ಪೂರಿ ತೊಗೊಂಡಿದ್ದೀವಿ. ಡ್ಯಾಡಿ ಇದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಓಕೆ, ಡ್ಯಾಡಿದು ಬಂದುಬಿಡಲಿ ಪೂರಿ, ಆಮೇಲೆ ವೆಯ್ಟ್ ಮಾಡೋಣ, ಅಲ್ಲಿವರೆಗೆ ವೆಯ್ಟ್ ಮಾಡೋಣ, ಆಮೇಲೆ ಒಟ್ಟಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಡ್ಯಾಡಿದು ಬ್ರೇಕ್ಫಾಸ್ಟ್ ಬರ್ತಾ ಇದೆ ನೋಡಿ, ಅವರೇ ತೊಗೊಂಡು ಬರ್ತಾ ಇದ್ದಾರೆ. ಡ್ಯಾಡಿನೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ನಮ್ಮ ಕೆಲಸದ ಕಡೆಗೆ ಹೋಗಬೇಕು. ಏನಕ್ಕಪ್ಪ ಬ್ಯಾಂಗ್ಳೂರಿಗೆ ಬಂದಿರೋದು ಅಂತಂದರೆ, ನನ್ನ ಮೇಕಪ್ ಕೋರ್ಸ್ ಏನೋ ಮುಗೀತು. ಮುಗಿದ ಮೇಲೆ ಫಸ್ಟ್ ಕೆಲಸ ಆರ್ಡರ್ಸ್ಗೆ ಹೋಗಬೇಕು ಅಂತಂದರೆ ನಮ್ಮ ಹತ್ರ ಕಂಪ್ಲೀಟ್ ಕಾಸ್ಮೆಟಿಕ್ಸ್ ಎಲ್ಲ ಇರಬೇಕು. ಎಲ್ಲ ಕಾಸ್ಮೆಟಿಕ್ಸು ಬ್ರೈಡಲ್ ಅಂತ ಅಂದರೆ ಕಂಪ್ಲೀಟಾಗಿ ಎಲ್ಲ ಇರಬೇಕು.
ಹೇರ್ಗಾಗಿರ್ಬೋದು ಆ್ಯಂಡ್ ಮೇಕಪ್ಗಾಗಿರ್ಬೋದು ಕಂಪ್ಲೀಟಾಗೆಲ್ಲ ತೊಗೋಬೇಕು. ಹತ್ತತ್ರ ಒಂದರಿಂದ ಒಂದೂವರೆ ಲಕ್ಷ ಅದೇ ನಾರ್ಮಲ್ ಕಿಟ್ನ ತೊಗೊಳ್ಬೋದು ಅಷ್ಟರಲ್ಲಿ. ನೋಡೋಣ, ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ನಾನು ಟೆನ್ಗೆ ಅಲ್ಲಿ ಇರಬೇಕು, ಯಾಕಂದರೆ ಟೆನ್ಗೆಲ್ಲ ಓಪನ್ ಆಗುತ್ತೆ ಅಲ್ವಾ. ಟೆನ್ಗೆ ಹೋಗಿ ನಾನು ಲೀಸ್ಟ್ ಕೊಟ್ಟು ಹಾಗೆ ಅಲ್ಲಿ ಪ್ರಮೋಷನ್ ಮಾಡಿ ಬರೋ ಅಷ್ಟರಲ್ಲಿ ಎಷ್ಟು ಟೈಮ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ ಸೀರಿಯಸ್ಲಿ. ಸೊ ನೋಡೋಣ, ಇನ್ನೂ ಡಿಸೈಡ್ ಮಾಡಿಲ್ಲ ಎಷ್ಟು ಟೈಮ್ ಆಗುತ್ತೆ, ಏನು ಎತ್ತ, ರಿಟರ್ನ್ ಎಷ್ಟು ಗಂಟೆಗೆ ಅನ್ನೋದನ್ನೆಲ್ಲ ಇನ್ನೂ ಥಿಂಕ್ ಮಾಡಿಲ್ಲ. ಫಸ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾನು ಅಲ್ಲಿಗೆ ಹೋಗಬೇಕು. ಹೋಗಿ ನಂತರ ಏನೇನು ತಗೋತೀನಿ, ಏನೇನೆಲ್ಲ ವೆರೈಟೀಸ್ ಸಿಕ್ತು, ಏನಾದರೂ ಆಫರ್ಸ್ ಇತ್ತಾ, ಎಲ್ಲದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಮೇಕಪ್ ಆರ್ಟಿಸ್ಟ್ ಅಂತಂದರೆ ಹಾಗೆ ಅಲ್ವಾ. ಬೆಂಗಳೂರಲ್ಲಿ ಬಂದು ನಾನು ಹೋಗ್ತಾ ಇರೋದು ಒಂದೇ ಪ್ಲೇಸಲ್ಲ, ಬೇಜಾನ್ ಪ್ಲೇಸ್ಗಳಿದ್ದಾವೆ ಪರ್ಚೇಸಿಂಗ್ಗೆ ಅಂತಂದರೆ ಕಾಸ್ಮೆಟಿಕ್ಸ್ಗೆ ಹೆಜ್ಜೆಗೊಂದು ಹೆಜ್ಜೆಗೊಂದೇ ಇರ್ತವೆ. ಬಟ್ ನೋಡಿ ತೊಗೋಬೇಕಷ್ಟೆ, ಕ್ವಾಲಿಟಿ ಪ್ರಾಡಕ್ಟ್ ಯಾವುದು, ಯಾವ್ದು ಚೆನ್ನಾಗಿದೆ, ಬೆಸ್ಟಾ ಇವ್ರು ಕೊಡ್ತಾ ಇರೋದು ಎಲ್ಲನೂ ಚೆಕ್ ಮಾಡಿನೇ ತೊಗೋಬೇಕು. ಇವಾಗ ನಾನು ಡ್ಯಾಡಿ ಇಬ್ಬರು ಕ್ಯಾಬ್ ಬುಕ್ ಮಾಡಿದ್ವಿ ಅಲ್ಲಿಂದ ರೈಲ್ವೆ ಸ್ಟೇಷನಿಂದ. ಸೊ ನಾನು ಹೋಗ್ತಾ ಇರೋದು ಇವತ್ತು ಚಿಕ್ಕಪೇಟೆಗೆ. ಚಿಕ್ಕಪೇಟೆಯಲ್ಲಿ ಫೇಮಸ್ ಒಂದು ಕಾಸ್ಮೆಟಿಕ್ ಸ್ಟೋರೇನೇ ಇದೆ. ಅಲ್ಲಿಗೆ ಹೋಗಿ ಕಾಸ್ಮೆಟಿಕ್ಸ್ ತೊಗೊಂಡು ಪ್ರಮೋಷನ್ ಮುಗಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾನು ಎಲ್ಲೇ ಹೋದರೂ ಡ್ಯಾಡಿನ ಕರ್ಕೊಂಡು ಹೋಗ್ತೀನಿ. ಸೊ ನಮ್ಮ ಜೊತೆ ಯಾರಾದರೂ ದೊಡ್ಡವರಂತ ಇರಬೇಕಲ್ವ. ಸೊ ನಾನಿಲ್ಲಿ ಎಲ್ಲ ಸೆಲೆಕ್ಟ್ ಮಾಡ್ಕೋತಾ ಇದ್ದೆ, ನನ್ನ ನೀಡ್ ಏನಿದೆ ಕಾಸ್ಮೆಟಿಕ್ಸಲ್ಲಿ ಯಾವುದ್ಯಾವ್ದೆಲ್ಲ ಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನೆಲ್ಲ ಇಲ್ಲಿ ಮೊದಲು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಕಾಸ್ಮೆಟಿಕ್ ತೊಗೊಳಕ್ಕೆ ಹೋದ್ವಿ ಅಂತಂದರೆ ಅದನ್ನು ತೊಗೋಬೇಕು, ಇದನ್ನು ತೊಗೋಬೇಕು, ನಾವು ಎಷ್ಟು ತೊಗೊಂಡ್ರೂ ಸಾಲೇ ಇಲ್ಲ ಅಲ್ವಾ, ಇಷ್ಟೇನಾ ಇನ್ನೂ ತೊಗೋಬೇಕಲ್ವಾ, ಈ ರೀತಿ ಅನ್ನಿಸ್ತಾ ಇರುತ್ತೆ. ಸೊ ಯಾರಾದರೂ ಮೇಕಪ್ ಆರ್ಟಿಸ್ಟ್ ನನ್ನ ಈ ಚಾನಲ್ ಈ ವಿಡಿಯೋನ ನೋಡ್ತಾ ಇದ್ದರೆ ಕಾಮೆಂಟ್ ಮಾಡಿ, ನಿಮಗೂ ಹಾಗೆ ಅಲ್ವಾ ಅನಿಸೋದು ಅಂತ ಅಂದ್ಬಿಟ್ಟು. ಸೊ ನಾನು ಎಷ್ಟು ಹೇಳ್ದೆ ಎಲ್ಲ ಬರ್ತಾ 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 ಸಿಕ್ಕಾಪಟ್ಟೆ ಬರ್ತಾನೆ ಇತ್ತು. ಕ್ರಿಂಪ್ ಆಗಿರ್ಬೋದು, ಸ್ಟ್ರೈಟ್ನಿಂಗ್ ಮೆಷಿನ್ ಆಗಿರ್ಬೋದು, ಸೊ ಡ್ರೈಯರ್, ಇದೆಲ್ಲ ನಾನು ಆರ್ಡರ್ ಮಾಡಿದ್ದೆ. ನಾನು ತೊಗೊಂಡೆ. ಎಲ್ಲ ತೊಗೊಂಡಾದ್ಮೇಲೆ ಏನು ಇಷ್ಟೇ ಇದೆಯಲ್ಲ ಪ್ರಾಡಕ್ಟ್ ಅಂತ ಅನ್ನಿಸ್ತು.
ನಾನು ಎಷ್ಟು ಸಾಮಾನು ಅಂದರೆ ಒಂದು ನನ್ನ ಟ್ರಾಲಿನ ತೊಗೊಂಡೋಗಿದ್ದೆ. ಆ ಟ್ರಾಲಿ ತುಂಬಿ ಅವ್ರು ಇನ್ನೊಂದು ದೊಡ್ಡ ಕವರ್ಗೆ ಹಾಕ್ಕೊಟ್ರು ನನಗೆ. ಅಷ್ಟೆಲ್ಲ ಬೈ ಮಾಡಿದ್ದೀನಿ. ಸೊ ಅದೆಲ್ಲ ಇನ್ನೂ ನಾನು ಪ್ಯಾಕೆಲ್ಲ ತೆಗ್ದಿಲ್ಲ, ನಾನು ವೀಡಿಯೋ ಮಾಡ್ತೀನಿ ನಿಮಗೆ. ಈ ವಿಡಿಯೋನೇ ಡಿಲೇ ಬಂದಿದೆ, ಒನ್ ಟೂ ಡೇಸ್ ಆದಮೇಲೆ ಬಂದಿದೆ ನಾನು ಹೋಗಿದ್ದಾದಮೇಲೆ. ಹಾಗಾಗಿ ನಾನು ನೀಟಾಗಿ ಅದನ್ನೆಲ್ಲ ಅರೇಂಜ್ ಮಾಡ್ಕೋತಾ ಇರ್ತೀನಿ, ಸೆಟ್ ಮಾಡ್ತೀನಲ್ಲ, ಅವಾಗ ಖಂಡಿತವಾಗ್ಲೂ ಹೇಳ್ತೀನಿ ಹೆಂಗೆ ಸೆಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ನಾನು ಒಂದೊಂದು ಐಬ್ರೋ ಪೆನ್ಸಿಲ್ ಆಗಿರ್ಬೋದು, ಲಿಪ್ ಲೈನರ್ಸ್ ಆಗಿರ್ಬೋದು, ಫೌಂಡೇಶನ್, ಕರೆಕ್ಟರ್ ಎಲ್ಲನೂ ನೋಡಿ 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 ತೊಗೊಳ್ತಾ ಇದ್ದೆ. ಯಾಕಂದರೆ ಇವಾಗ ಮತ್ತೆ ಮತ್ತೆ ಬರೋಕ್ಕಾಗಲ್ಲ. ಬ್ಯಾಂಗ್ಳೂರ್ಗೂ ಮೈಸೂರಿಗೂ ತ್ರೀ ಅವರ್ಸ್ ಜರ್ನಿ ಟ್ರೈನಲ್ಲಿ ಅಂತ ಅಂದರೆ ಪದೇ ಪದೇ ಬರೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗ್ಬಿಟ್ಟು ಇವಾಗಲೇ ತೊಗೊಬಿಡೋಣಪ್ಪ ಅಂತ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ಇದಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಎಷ್ಟು ಬ್ಯೂಟಿಫುಲ್ಲಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತ ಅಂದರೆ ನೀವು ನೋಡ್ತಾ ನೋಡ್ತಾನೇ ಬೈ ಮಾಡಬೇಕು, ಇದಾದಮೇಲೆ ಅದು, ಅದಾದಮೇಲೆ ಇದು. ಸೊ ಬ್ಯೂಟಿ ಸೆಂಟರ್ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಯಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒನ್ ಟೈಮ್ ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ಆಫರ್ಸ್ಗಳು ಕೂಡ ನಡೀತಾ ಇರ್ತವೆಲ್ಲ ಪ್ರಾಡಕ್ಟ್ಸ್ ಮೇಲೆ ಡಿಸ್ಪ್ಲೇ ಮಾಡಿರ್ತಾರೆ, ಅವರೇ ಎಕ್ಸ್ಪ್ಲೈನ್ ಕೂಡ ಮಾಡ್ತಿರ್ ಮಾಡಿರ್ತಾರೆ ಎಷ್ಟೆಲ್ಲ ಆಫರ್ಸ್ಗಳು ನಡೀತಾ ಇದ್ದಾವೆ, ಯಾವ ಪ್ರಾಡಕ್ಟ್ ತೊಗೊಂಡ್ರೆ ಅಂತ ಅಂದ್ಬಿಟ್ಟು. ಹಾಗೆ ಸಲೂನ್ ಪ್ರಾಡಕ್ಟಲ್ಲಂತೂ buy one get one, buy two get two ಈ ರೀತಿ ಆಫರ್ಸ್ಗಳು ನಡೀತಾ ಇದೆ. ಹೇರ್ ಆಕ್ಸೆಸರೀಸ್ ಕೂಡ ತುಂಬಾ ಇತ್ತು, ಸಕ್ಕತ್ತಾಗಿದೆ ಅಂತ ಹೇಳ್ಬೋದು. ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇಲ್ಲಿರೋ ಸ್ಟಾಫ್ಸ್ಗಳು ಕೂಡ ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲ ಅಂತ ಅಂದ್ರೂ ಕೇಳ್ತಾರೆ, ಹೇಳ್ತಾರೆ, ಎಕ್ಸ್ಪ್ಲೈನ್ ಮಾಡ್ತಾರೆ. ಪ್ರತಿ ಒಂದು ಪ್ರಾಡಕ್ಟ್ ಬಗ್ಗೆನೂ ಇಲ್ಲಿ ಎಕ್ಸ್ಪ್ಲೈನ್ನ ಮಾಡ್ತಾರೆ, ತುಂಬ ಡೀಟೇಲಾಗಿ ನಮಗೆ ನಾಲೆಡ್ಜ್ನ ಕೊಡ್ತಾರೆ ಅಂತ ಹೇಳ್ಬೋದು. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗೆ ಹೋದೆ, ಪ್ರಮೋಷನ್ ಮಾಡಿದೆ, ಪ್ರಾಡಕ್ಟ್ನ ಕೂಡ ಬೈ ಮಾಡಿದೆ. ಅಷ್ಟರಲ್ಲೇ ಎಷ್ಟು ಟೈಮ್ ಆಯಿತು ಅಂತಂದರೆ ಟೂ ಫಾರ್ಟಿ ಫೈವ್ ಇಲ್ಲೇ ಆಗೋಯ್ತು ನಾನು ಬಿಲ್ಲಿಂಗ್ ಮುಗಿಸೋ ಅಷ್ಟರಲ್ಲಿ. ಇಲ್ಲಿ ಸಲೂನ್ ಪ್ರಾಡಕ್ಟ್ಸ್ಗಳು ಸಿಗ್ತವೆ ಅಂದೆ. ಈ ಸ್ಪಾ ಚೇರ್ಸ್ ಆಗಿರ್ಬೋದು and baby hair cut chairs ಎಲ್ಲ ಕೂಡ ಇಲ್ಲೇ ಇದೆ. ನೀವೇನಾದರೂ ಬ್ಯೂಟಿಷಿಯನ್ ಆಗಿದ್ದರೆ, ಸಲೂನ್ ಏನಾದರೂ ಇಡೋ ಪ್ಲ್ಯಾನ್ ಇದ್ದರೆ, ಅದು ಮೈಸೂರಿಂದ ಬೆಂಗಳೂರು ತುಂಬ ದೂರ ಆಗುತ್ತೆ, ಬಟ್ ಬೆಂಗಳೂರಲ್ಲೇ ಇದ್ದರೆ ಸಖತ್ತಾಗಿ ಹೋಗಿ ಬೈ ಮಾಡ್ಕೊಂಡು ಬರ್ಬೋದು ನೀವು. ಹಾಗೆ ನಾನು ಇಲ್ಲಿ ಸ್ಟ್ರೈಟ್ನರ್, ಕ್ರಿಂಪರ್, ಟಾಂಗ್ಸ್ ಎಲ್ಲನೂ ತೊಗೋಬೇಕಿತ್ತು. ಅದನ್ನೆಲ್ಲ ಫಸ್ಟ್ ಫ್ಲೋರ್ಗೆ ಬಂದು ಹೇಳ್ತಾ ಇದ್ದೆ ಏನೇನು ಬೇಕು ಅಂತ. ಹಾಗೆ ಅವರು ಚೆಕ್ ಮಾಡಿ ಕೂಡ ನನಗೆ ತೋರಿಸ್ತಾ ಇದ್ರು, ಎಲ್ಲ ಕರೆಕ್ಟ್ ಇದೆ ಮ್ಯಾಮ್, ಎಲ್ಲ ಆನ್ ಆಗ್ತಾ ಇದೆ ನೋಡಿ, ವರ್ಕ್ ಆಗ್ತಿದೆ ಅಂತೆಲ್ಲ ಫುಲ್ ಡೀಟೇಲಿಂಗ್ ಆಗಿ ನನಗೆ ಎಕ್ಸ್ಪ್ಲೈನ್ ಮಾಡ್ತಾನೇ ಹೇಳ್ತಾಯಿದ್ರು. ನನಗೆ ಇಲ್ಲಿ ನಾನು ಬ್ರ್ಯಾಂಡ್ ಬಂದು ಐಕಾನಿಕ್ ಬ್ರ್ಯಾಂಡೇ ತೊಗೊಂಡಿದ್ದು. ಅವರೇ ಹೇಳ್ತಾರೆ ಯಾವ್ಯಾವ ಬ್ರ್ಯಾಂಡ್ ಇದೆ, ಯಾವ ಬ್ರ್ಯಾಂಡ್ ಬೇಕು ಅಂತೆಲ್ಲ. Thirty percent, twenty five percent, forty ಪರ್ಸೆಂಟ್ವರೆಗೂ offers ಇತ್ತು ಅಂತ ಹೇಳ್ಬೋದು. ಒನ್ ಒಂದು ಕಂಪ್ನಿ ಮೇಲೆ ಡಿಪೆಂಡ್ ಅಲ್ವಾ ಅದೆಲ್ಲ. ಸೊ ನಮ್ಮ ಡ್ಯಾಡಿ ಈ ವಿಡಿಯೋ ಮಾಡಿದ್ದು, ಕ್ರೆಡಿಟ್ ಗೋಸ್ ಟು ನಮ್ಮ ಡ್ಯಾಡಿ ಅಂತ ಹೇಳ್ಬೋದು. ನಾನು ಹೇಳಿದೆ ಹಿಂಗೆ ಆನ್ ಮಾಡಿ ಹಿಂಗೆ ಇಟ್ಕೊಳ್ಳಿ ಡ್ಯಾಡಿ, ವಿಡಿಯೋ ಆಗ್ತಾ ಇರುತ್ತೆ ಅಂತ. ಸೊ ನಾನು ಹೇಳ್ದೆ ಅಂದ್ಬಿಟ್ಟು ಅವ್ರು ಸ್ಟಿಫ್ ಆಗೇ ಇಟ್ಕೊಬಿಟ್ಟಿದ್ದಾರೆ ಪಾಪ. ಸೊ ಇಲ್ಲಿ ಮೇಕಪ್ ಬ್ಯಾಗ್ಸ್ ಕೂಡ ಅವೈಲಬಲ್ ಇದೆ, ಬಟ್ ಟೂ ಕಾಸ್ಟ್ಲಿ ಅಂತ ಅನ್ನಿಸ್ತು. ಇದಕ್ಕೆ ಯಾವುದೇ ರೀತಿಯ ಆಫರ್ಸ್ ಇರೋದಿಲ್ಲ. ಫಿಕ್ಸ್ಡ್ ಫೈವ್ ಅಂದರೆ ಫೈವ್, ಸಿಕ್ಸ್ ಅಂದರೆ ಸಿಕ್ಸ್, ಸೆವೆನ್ ಅಂದರೆ ಸೆವೆನ್ ಈ ಥರ ಇರುತ್ತೆ. ಸೊ ನೋಡಿ ತೊಗೊಳ್ಳಿ ನೀವೇನಾದರೂ ತೊಗೋಬೇಕಂದ್ರೆ, ಬಟ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಫೈನಲಿ ನನ್ನ ಮೇಕಪ್ ಪ್ರಾಡಕ್ಟ್ಸ್ ಆಗಿರ್ಬೋದು, ನಾನು ಏನೇನು ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಕಂಪ್ಲೀಟಾಗಿ ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ತೊಗೊಳೋದು ಬಾಕಿ ಇದೆ, ಅದನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ, ಇವತ್ತು ಆಗೋದಿಲ್ಲ ಇಷ್ಟೇನೆ. ಸೊ ಫೈನಲಿ ನನ್ನ ಮೇಕಪ್ ಕಿಟ್ ರೆಡಿ ಆಯಿತು ಅಂತ ಹೇಳ್ಬೋದು. ಇನ್ನು ಅರೇಂಜ್ ಮಾಡ್ಕೊಳ್ಳೋದು ಒಂದೇ ಬಾಕಿ. ಇಲ್ಲಿ ನೋಡಿ ಬ್ಯಾಗ್ ತುಂಬ ತುಂಬ್ತಾ ಇದ್ದಾರೆ, ಇಲ್ಲೊಂದು ದೊಡ್ಡ ಕವರ್ ಕೂಡ ಇಟ್ಕೊಂಡಿದ್ದಾರೆ. ಸೊ ಇಷ್ಟೆಲ್ಲನೂ ತೊಗೊಂಡು ಮನೆಗೆ ಹೋಗಬೇಕು. ಆ್ಯಂಡ್ ಸುಸ್ತಾಗೋಯ್ತಪ್ಪ ನನಗಂತೂ. ಹಾಗೆ ಮೂವ್ ಆಗ್ತಾಯಿದ್ದೀವಿ ಆಟೋದಲ್ಲಿ. ಇವಾಗ ಹೋಗಿ ಅಲ್ಲಿಂದ ಬಸ್ ಆರ್ ಟ್ರೈನ್ನ ಕ್ಯಾಚ್ ಮಾಡಿ ನಾವು ಊರಿಗೆ ಹೋಗಬೇಕು. ಸೊ ಆ್ಯಕ್ಚುಲಿ ನಾನು ಮೈಸೂರಿಗೆ ಬಂದೇನೆ ವೀಡಿಯೋ ಮಾಡ್ತಾ ಇರೋದು ಇದು, ಯಾಕಂದರೆ ಅಲ್ಲೆಲ್ಲ ತುಂಬ ಟಯರ್ಡ್ ಆಗೋಯ್ತು, ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ, ಊಟ ಬೇರೆ ಮಾಡಿರಲಿಲ್ಲ, ಬೇಗ ಬೇಗ ಹೋಗಬೇಕು ಅಂತ ಅಂದ್ಬಿಟ್ಟು. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನಗೆ ಬೇಕು. ನಾನು ಆಲ್ರೆಡಿ ನನ್ನ ವಿಸಿಟಿಂಗ್ ಕಾರ್ಡ್ಸ್, ವೀಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ಮೇಕಪ್ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. Thank you.